ರಾಜ್ಯದಲ್ಲಿ ಆಗ್ತಾ ಇರುವಂತಹ ಧಾರಾಕಾರ ಮಳೆ, ಕೇರಳ ಮತ್ತು ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಮಳೆಯ ಕಾರಣದಿಂದಾಗಿ ರಾಜ್ಯದ 14 ಜಲಾಶಯಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಳ ಆಗಿದೆ. ಬಹುತೇಕ ಎಲ್ಲ ಜಲಾಶಯಗಳು ಕೂಡ ಭರ್ತಿ ಆಗುವಂತಹ ಸನಿಹದಲ್ಲಿವೆ. ಲಿಂಗನಮಕ್ಕಿ ಜಲಾಶಯ ಒಟ್ಟು ಸಾಮರ್ಥ್ಯ 151.75 TMC. ಕಳೆದ ವರ್ಷ ಇದೇ ದಿನ 36.17 TMC ನೀರಿತ್ತು. ಆದರೆ ಈ ಬಾರಿ 90.19 TMC ನೀರಿದೆ. ಸೂಪಾ ಜಲಾಶಯ ಒಟ್ಟು ಸಾಮರ್ಥ್ಯ 145.33 TMC. ಕಳೆದ ಅವಧಿಯಲ್ಲಿ 48.15 TMC ನೀರಿತ್ತು. ಈ ಬಾರಿ 73.50 TMC ನೀರಿದೆ. ವರಾಹಿ 31.10 TMC ಒಟ್ಟು ಸಾಮರ್ಥ್ಯ. ಕಳೆದ ಅವಧಿಯಲ್ಲಿ ಇದೇ ದಿನ 6.65 TMC ನೀರಿತ್ತು. ಈ ಬಾರಿ 12.40 TMC ನೀರಿದೆ. ಹಾರಂಗಿ, ಕಾವೇರಿ ಕೊಳ್ಳದ ಜಲಾಶಯಗಳು, ಹಾರಂಗಿ 8.50 TMC ಒಟ್ಟು ಸಾಮರ್ಥ್ಯ. ಕಳೆದ ಅವಧಿಯಲ್ಲಿ 6.61 TMC ನೀರಿತ್ತು. ಈ ಬಾರಿ 7.23 TMC ನೀರಿದೆ. ಹೇಮಾವತಿ 37.10 TMC ಒಟ್ಟು ಸಾಮರ್ಥ್ಯ. ಕಳೆದ ಬಾರಿ 18.73 TMC ನೀರಿತ್ತು. ಈ ಬಾರಿ 35.27 TMC ನೀರಿದೆ. KRS very important, ಒಟ್ಟು ಸಾಮರ್ಥ್ಯ 49.45 TMC. ಕಳೆದ ಬಾರಿ ಇದ್ದಿದ್ದು ಕೇವಲ, ಈ ಅವಧಿಗೆ ಕಳೆದ ವರ್ಷ ಇದ್ದಿದ್ದು ಕೇವಲ 16.69 TMC. But ಈ ಬಾರಿ ಇವತ್ತಿಗೆ 47.24 TMC ನೀರಿದೆ. ಬಹುತೇಕ ಭರ್ತಿಯ ಸನಿಹದಲ್ಲಿದೆ KRS. ಇನ್ನು ಕಬಿನಿ ಒಟ್ಟು ಸಾಮರ್ಥ್ಯ 19.52 TMC. ಕಳೆದ ಬಾರಿ 13.66 TMC ನೀರಿತ್ತು. ಆದರೆ ಈ ಬಾರಿ 18.49 TMC ನೀರಿರುವಂಥದ್ದು. ಇನ್ನು ಕೃಷ್ಣ ಕೊಳ್ಳದ ಜಲಾಶಯಗಳ ವಿಚಾರಕ್ಕೆ ಬರುವುದಾದರೆ, ಭದ್ರಾ ಜಲಾಶಯ 71.54 TMC ಒಟ್ಟು ಸಾಮರ್ಥ್ಯ. ಕಳೆದ ಬಾರಿ 29.41 TMC ನೀರಿತ್ತು. ಈ ಬಾರಿ 49.24 TMC ನೀರಿದೆ. ತುಂಗಭದ್ರಾ ಜಲಾಶಯ ಒಟ್ಟು ಸಾಮರ್ಥ್ಯ 105.79 TMC. ಕಳೆದ ವರ್ಷ ಇದ್ದಿದ್ದು ಕೇವಲ 16.65. ಕಳೆದ ವರ್ಷ ಭೀಕರ ಬರ. ಈ ಬಾರಿ 83.95 TMC ನೀರಿದೆ ತುಂಗಭದ್ರಾ ಜಲಾಶಯದಲ್ಲಿ. ಘಟಪ್ರಭಾ ಒಟ್ಟು ಸಾಮರ್ಥ್ಯ 51 TMC. ಕಳೆದ ಅವಧಿಯಲ್ಲಿ 15.34 TMC ನೀರಿತ್ತು. ಈ ಬಾರಿ 38.58 TMC ನೀರಿದೆ. ಮಲಪ್ರಭಾ 37.73 TMC ಒಟ್ಟು ಸಾಮರ್ಥ್ಯ. ಕಳೆದ ಅವಧಿಯಲ್ಲಿ ಇದೇ ದಿನ 9.70 TMC ನೀರಿತ್ತು. ಈ ಬಾರಿ 19.45 TMC ನೀರಿದೆ. ಆಲಮಟ್ಟಿ 123.08 TMC ಒಟ್ಟು ಸಾಮರ್ಥ್ಯ. ಕಳೆದ ಅವಧಿಯಲ್ಲಿ 44.50 TMC ನೀರಿತ್ತು. ಈ ಬಾರಿ 93.81 TMC ನೀರಿದೆ. ನಾರಾಯಣಪುರ ಜಲಾಶಯ ಒಟ್ಟು ಸಾಮರ್ಥ್ಯ 33.31. ಕಳೆದ ಅವಧಿಯಲ್ಲಿ 13.99 TMC ನೀರಿತ್ತು. ಈ ಬಾರಿ 27.93 TMC ನೀರಿದೆ. ವಾಣಿ ವಿಲಾಸ ಸಾಗರ ಒಟ್ಟು ಸಾಮರ್ಥ್ಯ 30.42 TMC. ಕಳೆದ ಅವಧಿಯಲ್ಲಿ 24.72 TMC ನೀರಿತ್ತು. ಈ ಬಾರಿ 17.93 TMC ನೀರಿದೆ. ಸೊ ನೈಸರ್ಗಿಕ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಕೊಟ್ಟಿರುವಂತಹ ಮಾಹಿತಿಯ ಪ್ರಕಾರ ರಾಜ್ಯದ 14 ಜಲಾಶಯಗಳ ಒಟ್ಟು ನೀರಿನ ಸಂಗ್ರಹದ ಸಾಮರ್ಥ್ಯ ಇರುವಂಥದ್ದು 895.62 TMC. ಕಳೆದ ಅವಧಿಯಲ್ಲಿ, ಕಳೆದ ವರ್ಷ ಇದೇ ದಿನ 300.95 TMC ನೀರಿತ್ತು. ನಿಯರ್ಲಿ ದೊಡ್ಡ ಪ್ರಮಾಣದ ಕೊರತೆ ಉಂಟಾಗಿತ್ತು ಕಳೆದ ಬಾರಿ ಬರದ ಕಾರಣದಿಂದಾಗಿ. ಬಟ್ ಈ ಬಾರಿ 615.20 TMC ನೀರಿನ ಸಂಗ್ರಹ ಇದೆ ಕರ್ನಾಟಕದ 14 ಜಲಾಶಯಗಳಲ್ಲಿ. ಅಂದರೆ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಕರ್ನಾಟಕದ 14 ಜಲಾಶಯಗಳಲ್ಲಿ ನೀರಿನ ಸಂಗ್ರಹದ ಪ್ರಮಾಣ 2 ಪಟ್ಟು ಹೆಚ್ಚಳ ಆಗಿದೆ. ಕಳೆದ ಬಾರಿ ಇದ್ದಿದ್ದು 300.95 TMC, ಈ ಬಾರಿ 615.20 TMC. ಒಟ್ಟು ಸಾಮರ್ಥ್ಯ 14 ಜಲಾಶಯಗಳದ್ದು 895.62 TMC. ಇನ್ನು ರಾಜ್ಯದ 14 ಜಲಾಶಯಗಳಿಗೆ ಬರ್ತಾ ಇರುವಂತಹ ಒಳಹರಿವಿನ ಪ್ರಮಾಣ 4,66,000 ಕ್ಯೂಸೆಕ್ ನೀರು ಒಳಹರಿವಿದೆ. 2,27,000 ನೀರನ್ನು ಹೊರಬಿಡಲಾಗ್ತಾ ಇದೆ 14 ಜಲಾಶಯಗಳಿಂದ. ವಿಶೇಷವಾಗಿ ತುಂಗಭದ್ರಾ ಜಲಾಶಯದಿಂದ ತುಂಗಭದ್ರಾ ಜಲಾಶಯಕ್ಕೆ 1,11,000 ಕ್ಯೂಸೆಕ್ ನೀರು ಒಳಹರಿವಿದೆ. ಆಲಮಟ್ಟಿ ಜಲಾಶಯಕ್ಕೆ 1,15,000 ಕ್ಯೂಸೆಕ್ ನೀರು ಒಳಹರಿವು ಇರುವಂಥದ್ದು. ನಾರಾಯಣಪುರ ಜಲಾಶಯಕ್ಕೆ 1,36,000 ಕ್ಯೂಸೆಕ್ ನೀರು ಒಳಹರಿವಿದೆ. ಆಲಮಟ್ಟಿ ಜಲಾಶಯದಿಂದ 1,44,000 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗ್ತಾ ಇದೆ. ನಾರಾಯಣಪುರ ಜಲಾಶಯದಿಂದ 1,47,000 ಕ್ಯೂಸೆಕ್ ನೀರನ್ನು ಹೊರಬಿಡಲಾಗ್ತಾ ಇರುವಂಥದ್ದು. ಸೊ ಸಂತಸದ ಸುದ್ದಿ. ಜುಲೈ 27ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು KRSಗೆ ಬಾಗಿನ ಅರ್ಪಿಸುವಂತಹ ನಿರೀಕ್ಷೆ ಇದೆ. KRS ಬಹುತೇಕ ಭರ್ತಿಯಾಗಿದೆ. ಕಳೆದ ಬಾರಿಯ ಪರಿಸ್ಥಿತಿಯನ್ನು ಹೋಲಿಕೆ ಮಾಡಿದ್ರೆ ಸಮಾಧಾನಕರ ಸುದ್ದಿ ಇದು. ಕಾರಣ ಕಳೆದ ಬಾರಿ KRSನಲ್ಲಿ ಇದ್ದಿದ್ದು 16.69 TMC ನೀರು ಮಾತ್ರ. ಬಟ್ ಈ ಬಾರಿ 47.24 TMC ನೀರಿದೆ. 49.45 TMC ಒಟ್ಟು ಸಾಮರ್ಥ್ಯ ಇರುವಂಥದ್ದು. ಇನ್ನು ತುಂಗಭದ್ರಾ ಜಲಾಶಯದ್ದು ಕೂಡ ಅಷ್ಟೇ, ನೀರಿನ ಪ್ರಮಾಣ ಕಂಪ್ಯಾರಿಟಿವ್ಲಿ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ನೀರಿನ ಸಂಗ್ರಹದ ಪ್ರಮಾಣ ಹೆಚ್ಚಳ ಆಗಿದೆ. ಸಮಾಧಾನ ಕನ್ನಡಿಗರಿಗೆ.